ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ಗೃಹಿಣಿಯರು ಬೆಳಿಗ್ಗೆ ಎದ್ದ ತಕ್ಷಣ ಮಾಡಲೇಬೇಕಾದ 5 ಕೆಲಸ. ನೋಡಿ, ನಿಮ್ಮ ಮನೆ ಏಳಿಗೆ ಆಗಬೇಕು, ನಿಮ್ಮ ಮನೆಯ ಕಷ್ಟ ಪರಿಹಾರ ಆಗಬೇಕು, ನಾವು ಎಷ್ಟು ದೇವರ ಪೂಜೆ ಮಾಡಿದರೂ ಕೂಡ ನಮಗೆ ಏನೂ ಕೂಡ ಪ್ರತಿಫಲ ಸಿಗ್ತಾ ಇಲ್ಲ, ನಮ್ಮ ಮನೆಯಲ್ಲಿ ಕಷ್ಟ ಹಾಗೇ ಇದೆ ಅಂತ ಹೇಳ್ಕೊಂಡು ಯಾರೆಲ್ಲ ಎಣಿಸಿದ್ದೀರಾ? ಅಥವಾ ನಿಮಗೆ ಗಂಡನಿಗೆ ಸಾಲದ ಸಮಸ್ಯೆ ಜಾಸ್ತಿ ಆಗಿದೆ, ಪದೇ ಪದೇ ನಿಮ್ಮ ಒಡವೆ ಬ್ಯಾಂಕಲ್ಲಿ ಇಡುವ ಪರಿಸ್ಥಿತಿ ಬರ್ತಾ ಇದೆ, ಈ ತರಹದ ಯಾವುದೇ ಸಮಸ್ಯೆ ಇದ್ರೂ ಕೂಡ ಗೃಹಿಣಿಯರಾಗಿದ್ದರೆ ನೀವು ನಿಮಗೆ 100% ಸರಿ ಮಾಡಲಿಕ್ಕಾಗುತ್ತೆ. ನೀವು ಎಣಿಸ್ಕೊಳ್ಳೋದೇನಂತ ಹೇಳಿದರೆ, ನಾನು ಗೃಹಿಣಿ, ನಾನು ಮನೆಯಲ್ಲೇ ಇರ್ತೇನೆ, ನನ್ನ ಕೈಯಲ್ಲಿ ಎಂತ ಮಾಡಲಿಕ್ಕಾಗುತ್ತೆ, ಸಾಲ ಜಾಸ್ತಿ ಆದರೆ ನನಗೆ ಕೆಲಸ ಮಾಡಲಿಕ್ಕಾಗೋದಿಲ್ಲ, ಅದು ನಮ್ಮದು ಹಣೆ ಬರಹ, ಸಾಲ ಜಾಸ್ತಿ ಆಯಿತು ಅಥವಾ ನಮ್ಮ ಹತ್ರ ಹಣ ಇಲ್ಲ, ಅದಕ್ಕೆ ಕೂಡ ನಮ್ಮದು ಹಣೆ ಬರ ಅಂತ ಹೇಳ್ಕೊಂಡು ನಾವು ಹಣೆ ಬರಕ್ಕೆ ಬೈಯುವ ಬದಲು ನಮ್ಮ ಜೀವನದಲ್ಲಿ ಸ್ವಲ್ಪ ಚೇಂಜಸ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದರೆ ಮಹಾಲಕ್ಷ್ಮಿಗೂ ಕೂಡ ಖುಷಿ ಆಗುತ್ತೆ. ಆಯಿತಾ, ಇವಳು ಇವಾಗ ನನಗೋಸ್ಕರ ಇಷ್ಟು ಕಷ್ಟ ಪಡ್ತಾ ಇದ್ದಾಳೆ, ಅವಳಿಗೆ ಪ್ರತಿಫಲ ಕೊಡುವ ಅಂತ ಹೇಳ್ಕೊಂಡು ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಆದ್ರಿಂದ ನಾನು ಹೇಳ್ತಾ ಇರೋದು, ಒಂದು ನೋಡಿ, ಒಂದು ಮನೆ ಅನ್ನೋದುಂಟಲ್ಲ, ಬರೇ ಇಟ್ಟಿಗೆ ಮತ್ತೆ ಸಿಮೆಂಟಿಂದ ಕಟ್ಟಿರ್ತಾರೆ, ಅದನ್ನು ಚಂದ ಮಾಡಿ ಇಟ್ಕೊಳ್ಳೋದುಂಟಲ್ಲ ಗೃಹಿಣಿಯ ಕೆಲಸ. ಆದ್ರಿಂದ ಉಂಟಲ್ಲ, ನೀವು ಚಂದ ಮಾಡಿ ಇಟ್ಕೊಳ್ತೀರೋ ಹೇಗೆ ಇಟ್ಕೊಳ್ತೀರೋ ನೋಡಿ, ಅದರಲ್ಲಿ ನಿಮಗೆ ಡಿಪೆಂಡ್ ಆಗಿರುತ್ತೆ ನಿಮ್ಮ ಮನೆ ಪರಿಸ್ಥಿತಿ ಹೇಗೆ ಇರುತ್ತೆ ಅಂತ ಹೇಳ್ಕೊಂಡು. ನೀವು ಯಾವ ರೀತಿ ನಿಮ್ಮ ಮನೆ ಇಟ್ಕೊಂಡಿರ್ತೀರೋ ನೋಡಿ, ಅದೇ ರೀತಿ ನಿಮ್ಮ ಜೀವನ ಕೂಡ ಇರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೋಡಿ, ನೀವು ದೊಡ್ಡ ದೊಡ್ಡ ಪೂಜೆ ಮಾಡಿ ಆಯಿತಾ, ಹಾಗೆಲ್ಲ ನಾನು ಹೇಳುದಿಲ್ಲ, ಅದು ಅವರನ್ನು ಕರೆಸಿ ಇವರನ್ನು ಕರೆಸಿ ದೊಡ್ಡ ದೊಡ್ಡ ಹೋಮ ಮಾಡಿಸಿ ಅಂತ ಹೇಳ್ಕೊಂಡು ಹೇಳುದಿಲ್ಲ. ನಿಮ್ಮ ಜೀವನದಲ್ಲೇ ಸ್ವಲ್ಪ ಬದಲಾವಣೆ ಮಾಡಿ, ಈ 5 ಬದಲಾವಣೆ ಮಾಡಿ ನೋಡಿ, ಅದರ ನಂತರ ಏನಾಗುತ್ತೆ ಅಂತ ಹೇಳಿದರೆ ಮಹಾಲಕ್ಷ್ಮಿ, ಸಾಕ್ಷಾತ್ ಮಹಾಲಕ್ಷ್ಮಿ ನಿಮಗೆ ಉಂಟ ನಿಮ್ಮ ಕೆಲಸಕ್ಕೆ ಒಲಿದು ನಿಮ್ಮ ಮನೆಯಲ್ಲಿ ಬಂದು ಕೂತ್ಕೊಳ್ತಾಳೆ. ಅದು ಯಾವ ಕೆಲಸ ಅಂತ ಹೇಳಿದರೆ, ಪ್ರತಿಯೊಬ್ಬ ಹೆಣ್ಣು ಮಕ್ಕಳು, ನೀವು ಗೃಹಿಣಿಯಾಗಿದ್ದರೆ, ಚಿಕ್ಕದು ಮದುವೆ ಆಗಲಿಲ್ಲ ಅಂತ ಹೇಳಿದರೆ ಪರವಾಗಿಲ್ಲ, ನೀವು ಒಂದು ವೇಳೆ ಗೃಹಿಣಿ ಆಗಿದ್ದರೆ, ನಿಮಗೆ ಮದುವೆ ಆಗಿದೆ ಅಂತ ಹೇಳ್ಕೊಂಡಾದರೆ ದಯವಿಟ್ಟು ಉಂಟಲ್ಲ, ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವ ಅಭ್ಯಾಸ ಮಾಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಕೊಂಡು ಎಂತ ಪತಿಯ ಸೇವೆ ಮಾಡಬೇಕಾ, ಗಂಡನ ಸೇವೆ ಮಾಡಬೇಕಾ ಅಂತ ಹೇಳ್ಕೊಂಡು ಹೇಳಿದರೆ, ಗಂಡನ ಸೇವೆಗೋಸ್ಕರ ಅಲ್ಲ, ನಿಮಗೋಸ್ಕರ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಿ. ಯಾಕೆ ಅಂತ ಹೇಳಿದರೆ, ಗೃಹಿಣಿ ನೋಡಿ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಕೆಲವು ಹೆಂಗಸರು ಯಾವ ಥರ ಇರ್ತಾರೆ ಅಂತ ಹೇಳಿದರೆ, ಮನೆಯಲ್ಲೂ ಕೂಡ ಕೆಲಸ ಮಾಡಿ ಹೊರಗಡೆ ಕೂಡ ಹೋಗಿ ಕೆಲಸ ಮಾಡಿ ಪುನಃ ಮನೆಗೆ ಬಂದು ಪುನಃ ಮನೆ ಕೆಲಸ ಮಾಡುವ ಪರಿಸ್ಥಿತಿ ಇರುತ್ತೆ. ಆದ್ರಿಂದ ನಾನು ಹೇಳ್ತಿರೋದು, ನಿಮಗೆ ಜಾಸ್ತಿ ಎನರ್ಜಿ ಬೇಕಾಗುತ್ತೆ ಎಲ್ಲರಕ್ಕಿಂತ ಉಂಟಲ್ಲ, ಇಡೀ ಮನೆಗಿಂತ ಜಾಸ್ತಿ ಎನರ್ಜಿ ಬೇಕಾಗಿದ್ದು ನಿಮಗೆ. ಆದ್ರಿಂದ ನೀವು ಇದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದರೆ ಏನಾಗುತ್ತೆ ಅಂತ ಹೇಳಿದರೆ, ಬ್ರಾಹ್ಮಿ ಮುಹೂರ್ತ ನಾನು ಯಾವತ್ತೂ ಹೇಳ್ತೇನೆ ಏನಂತ ಹೇಳಿದರೆ, ದೇವರುಗಳು ಸಂಚಾರ ಮಾಡುವ ಸಮಯ ಅಂತ. ಆ ಸಮಯದಲ್ಲಿ ನೀವು ಎದ್ದಾಗ ಏನಾಗುತ್ತೆ ಅಂತ ಹೇಳಿದರೆ, ಆ ದೈವಿ ಕಳೆಗಳು ಆಯ್ತಾ, ದೈವಿ ಕಳೆ ನಿಮ್ಮ ಮುಖದ ನೋಡಿ, ನೀವು ಮೇಕಪ್ ಮಾಡಿಲ್ಲ ಅಂತ ಹೇಳಿದ್ರು ನಿಮ್ಮ ಮುಖದಲ್ಲಿ ಮಹಾಲಕ್ಷ್ಮಿ ಕಳೆ ಬರುತ್ತೆ. ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ಬೇಗ ಹೇಳ್ತಾರೆ ನೋಡಿ, ಅವರ ಮುಖ ಉಂಟಲ್ಲ ಯಾವತ್ತೂ ಕೂಡ ಲಕ್ಷ್ಮೀ ಕಳೆಯಿಂದ ಇರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ.
ಪ್ರಕೃತಿ ಕೂಡ ದೈವಿ ಶಕ್ತಿಯಲ್ಲಿ ಇರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇಡೀ ಪ್ರಕೃತಿಯಲ್ಲಿರುವ ಗಾಳಿ ಕೂಡ ನೋಡಿ ದೈವಿ ಶಕ್ತಿಯಲ್ಲಿ ಇರುತ್ತೆ. ಆವಾಗ ನೀವು ಏನು ಮಾಡ್ತೀರ ಅಂತ ಹೇಳಿದ್ರೆ, ಆ ಸಮಯದಲ್ಲಿ ಎದ್ದು ಉಂಟಲ್ಲ, ನೀವು ನಿಮ್ಮ ಕೆಲಸ ಸ್ಟಾರ್ಟ್ ಮಾಡುವಾಗ ಆ ಗಾಳಿ ನಿಮ್ಮ ದೇಹಕ್ಕೆ ಸೇರ್ಕೊಳುತ್ತೆ, ಆಯಿತಾ? ನೀವು ಇಡೀ ಬಾಡಿಗೆ ಸೇರ್ಕೊಳ್ತದೆ, ನೀವು ಉಸಿರಾಡ್ತೀರಾ, ಎಲ್ಲದೂ ಮಾಡ್ತೀರಾ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಇಡೀ ದೇಹದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಪಾಸಿಟಿವ್ ಎನರ್ಜಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಪಾಸಿಟಿವ್ ಎನರ್ಜಿ ಬಂದರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೆ ಕೆಲಸ ಮಾಡಲಿಕ್ಕೆ ಸುಸ್ತು ಅಂತ ಎಣಿಸೋದಿಲ್ಲ. ಆ ದಿವಸ ಇಡೀ ಖುಷಿ ಖುಷಿಯಾಗಿ ಕೆಲಸ ಮಾಡಲಿಕ್ಕೆ ಆಗುತ್ತೆ, ಆಲಸ್ಯ ಇರುವುದಿಲ್ಲ, ಮಲಗುವ ಮಲಗುವ ಅಂತ ಹೇಳ್ಕೊಂಡು ಇರುವುದಿಲ್ಲ, ಅದೆಲ್ಲ ಯಾವುದು ಕೂಡ ಇರುವುದಿಲ್ಲ. ಆ ಥರ ನಿಮಗೆ ಬೆಳಿಗ್ಗೆ ಎದ್ದ ಕೂಡಲೇ ಆ ಥರದಿದ್ದರೆ ಉಂಟಲ್ಲ, ನಿಮಗೆ ಎಷ್ಟು ಕೆಲಸ ಮಾಡಿದರೂ ಕೂಡ ಆಯಾಸ ಆಗೋದಿಲ್ಲ, ಸುಸ್ತಾಗೋದಿಲ್ಲ, ನೆಮ್ಮದಿಯಾಗಿ ಕೆಲಸ ಮಾಡ್ತೀರಿ, ಆ ದಿವಸ ಎಲ್ಲ ಖುಷಿಯಾಗಿ ಹೋಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ನಾನು ಹೇಳ್ತಾ ಇರೋದು, ಮನೆಯವರ ಸೇವೆ ಮಾಡಲಿಕ್ಕೆ, ಗಂಡನ ಸೇವೆ ಮಾಡಲಿಕ್ಕೆ, ಅಥವಾ ನೀವು ಒಂದು ಹೆಣ್ಣು ಮಕ್ಕಳು ಮದುವೆ ಆಗಿದೆ, ಮದುವೆ ಆದ ಕೂಡಲೇ ಬೇಗ ಏಳಬೇಕು ಆ ಥರದಲ್ಲ, ನಿಮಗೋಸ್ಕರ ನೀವು ಬೆಳಿಗ್ಗೆ ಬೇಗ ಏಳುವ ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡು. ಇವಾಗ ಬೆಳಿಗ್ಗೆ ಎದ್ದ ಕೂಡಲೇ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಮಂಚದಿಂದ ಕಾಲು ಕೆಳಗಡೆ ಇಡುವುದಕ್ಕಿಂತ ಮುಂಚೆ ಎದ್ದ ಕೂಡಲೇ ನಿಮ್ಮ ಕರದರ್ಶನವನ್ನು ಮಾಡಬೇಕು. ನಿಮ್ಮ ಕೈಯನ್ನು ಉಂಟಲ್ಲ ನೀವು ದರ್ಶನ ಮಾಡ್ಕೋಬೇಕು. ಪ್ರತಿಯೊಬ್ಬರಿಗೂ ಕೂಡ ಗೊತ್ತುಂಟು, ನಮ್ಮ ಕೈಯಲ್ಲಿ ಉಂಟಲ್ಲ ಇದು ಲಕ್ಷ್ಮೀ, ಸರಸ್ವತಿ ಮತ್ತು ಗೌರಿ ನೆಲೆಸಿದ್ದಾಳೆ ಅಂತ ಹೇಳ್ಕೊಂಡು. ನೀವು ಏನು ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಮಂತ್ರ ಬಂದರೆ ಕರಾಗ್ರೆ ವಸತೆ ಲಕ್ಷ್ಮೀ ಕರ ಮಧ್ಯೆ ಸರಸ್ವತಿ, ಆ ಮಂತ್ರ ಬಂದರೆ ಅದನ್ನು ಹೇಳ್ಕೊಳ್ಳಿ. ನಿಮಗೆ ಒಂದು ವೇಳೆ ಅದು ಹೇಳಲಿಕ್ಕೆ ಬರುವುದಿಲ್ಲ ಅಂತ ಹೇಳಿದ್ರು ಏನು ಮಾಡಿ ಅಂತ ಹೇಳಿದರೆ, ಲಕ್ಷ್ಮಿ ಮತ್ತು ಸರಸ್ವತಿ ಮತ್ತು ಗೌರಿಯನ್ನು ಮನಸ್ಸಲ್ಲಿ ಎಣಿಸ್ಕೊಂಡು ಏನು ಮಾಡಬೇಕು ಅಂತ ಹೇಳಿದರೆ, ಈ ದಿನ ಎಲ್ಲ ನನ್ನ ಕೈ ಅಂದರೆ ನಾನು ಯಾವುದೆಲ್ಲ ವಸ್ತು ಮುಟ್ತೇನೆ, ಏನೆಲ್ಲ ಕೆಲಸ ಮಾಡ್ತೇನೆ ನೋಡಿ, ಅದಕ್ಕೆಲ್ಲ ಅದರಲ್ಲೆಲ್ಲ ಲಕ್ಷ್ಮಿಯ ಕಳೆ ಇರಬೇಕು, ಸಂಪತ್ತು ಇರಬೇಕು. ಮತ್ತೆ ನಾನು ಇದೇ ಕೈಯಿಂದ ಅಡುಗೆ ಮಾಡ್ತೇನೆ, ಆ ಅಡುಗೆ ಉಂಟಲ್ಲ, ಅಡುಗೆಯಿಂದ ಉಂಟಲ್ಲ ಇಡೀ ಮನೆಯಲ್ಲಿ ಕೂಡ ಆರೋಗ್ಯ ಒಳ್ಳೆದಾಗಿರ್ಬೇಕು, ಒಳ್ಳೆ ಆರೋಗ್ಯ ನೆಲೆಸಿರ್ಬೇಕು ಅಂತ ಹೇಳ್ಕೊಂಡು ನೀವು ಪ್ರತಿದಿನ ಈ ಕೆಲಸ ಮಾಡಿ. ಆವಾಗ ಏನಾಗುತ್ತಂತ ಹೇಳಿದರೆ, ನಿಮ್ಮ ಇಡೀ ಮನೆ ಕೂಡ ಖುಷಿಯಾಗಿರುತ್ತೆ. ಮತ್ತು ನೀವು ಯಾವ ವಸ್ತುವನ್ನು ನಿಮ್ಮ ಮನಸ್ಪೂರ್ವಕವಾಗಿ ಒಳ್ಳೆದಾಗಲಿ ಅಂತ ಹೇಳ್ಕೊಂಡು ಹಾರೈಸ್ತೀರ ನೋಡಿ, ಅಥವಾ ಮುಟ್ತೀರ ನೋಡಿ, ಅಂತಹ ವಸ್ತು ನಿಮಗೆ ಉಂಟಲ್ಲ ಸಂಪತ್ತನ್ನು ತರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಥವಾ ಮನಸ್ಪೂರ್ವಕವಾಗಿ ಯಾರಿಗಾದ್ರೂ ಒಳ್ಳೇದಾಗ್ಲಿ ಅಂತ ಹೇಳ್ಕೊಂಡು ಬಯಸ್ತೀರ ನೋಡಿ, ಅವರಿಗೆ ಖಂಡಿತ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಒಳ್ಳೇದಾಗ್ಲಿ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಉಂಟಲ್ಲ, ಬಾಯಲ್ಲಿ ನಾಲಿಗೆಯಲ್ಲಿ ಮಚ್ಚೆ ಇರಬೇಕಂತ ಇಲ್ಲ. ನಿಮ್ಮ ಮನಸ್ಸು ಕಲ್ಮಶ ಇಲ್ಲದೆ ಇರುವ ಹಾಗೆ ಇದ್ರೆ ಉಂಟಲ್ಲ, ನೀವು ಬಾಯಲ್ಲಿ ಯಾವ ಮಾತು ಹೇಳಿದ್ರು ಕೂಡ ನಿಜ ಆಗುತ್ತೆ, ಆಯ್ತಾ? ಆದ್ರಿಂದ ನಾನು ಹೇಳ್ತಾ ಇರೋದು. ಮತ್ತೆ ನೀವು ಮಂಚದಿಂದ ಕಾಲು ಕೆಳಗಡೆ ಇಡಬೇಕಾದ್ರೂ ಕೂಡ ಒಂದು ಕೆಲಸ ಮಾಡಬೇಕು. ನೀವು ಆಶ್ಚರ್ಯ ಪಡ್ತೀರಾ, ಏನಂತ ಹೇಳಿದ್ರೆ, ಅಯ್ಯೋ ಮಂಚದಿಂದ ಕಾಲು ಕೆಳಗಡೆ ಇಡಬೇಕಾದ್ರೂ ನಾವು ಏನಾದರೂ ಮಾಡಬೇಕಾ ಅಂತ ಹೇಳ್ಕೊಂಡು. ಖಂಡಿತ ನಿಮಗೆ ಆ ದಿವಸ ಎಲ್ಲ ಖುಷಿಯಾಗಿ ಸಂತೋಷದಲ್ಲಿ ಹೋಗ್ಬೇಕಲ್ಲ. ನೀವು ಎದ್ದಾಗ ನೀವು ಸಂತೋಷದಲ್ಲಿರುವುದು, ರಾತ್ರಿ ಮಲಗುವ ತನಕ ನಿಮ್ಮ ಮನೆಯಲ್ಲಿ ಸಂತೋಷ ಇರಬೇಕು, ನಿಮಗೂ ಕೂಡ ಸಂತೋಷ ಇರಬೇಕು. ಯಾವುದು ಕಿರಿಕಿರಿ ಇರಬಾರ್ದು, ಗಲಾಟೆ ಇರಬಾರ್ದು, ಕಣ್ಣೀರು ಹಾಕಬಾರ್ದು. ಆ ದಿವಸ ನಿಮ್ಮ ಮನೆಯಲ್ಲಿ ನೀವು ಎಣಿಸಿದ ಕೆಲಸ ಎಲ್ಲ ಆಗಬೇಕು, ನಿಮ್ಮ ಗಂಡ ನಿಮಗೆ ಮರ್ಯಾದೆ ಕೊಡಬೇಕು, ನಿಮ್ಮ ಮಕ್ಕಳು ನಿಮಗೆ ಮರ್ಯಾದೆ ಕೊಡಬೇಕು ಅಂತ ಹೇಳ್ಕೊಂಡು. ಆದರೆ ದಯವಿಟ್ಟು ಈ ಕೆಲಸ ಮಾಡಿ. ಅದು ಏನಂತ ಹೇಳಿದರೆ, ಮಂಚದಿಂದ ಕಾಲು ಕೆಳಗಡೆ ಇಡುವಕ್ಕಿಂತ ಮುಂಚೆ ನಿಮ್ಮ ಮೂಗಿನ ಉಸಿರಾಟವನ್ನು ಒಂದು ಸಲ ಪರೀಕ್ಷೆ ಮಾಡಿಕೊಳ್ಳಿ, ಆಯಿತಾ? ನಾವು ಎಣಿಸ್ಕೊಳ್ತೇವೆ ಏನಂತ ಹೇಳಿದರೆ, ನಾವು ಒಂದೆರಡು ಮೂಗಿನಲ್ಲಿ ಒಂದೇ ರೀತಿಯಲ್ಲಿ ಉಸಿರಾಡ್ತೇವೆ ಅಂತ ಹೇಳ್ಕೊಂಡು.
ಅದು ಸುಳ್ಳು ಆಯಿತಾ. ನಮ್ಮ ಮೂಗಿನಲ್ಲಿ ಉಂಟಲ್ಲ, ನಾವು ನಮ್ಮ ದೇಹದ ಒಂದು ಜಾಗದಲ್ಲಿ ಅಂದರೆ ಎಡಭಾಗದ ಹೊಳ್ಳೆಯಲ್ಲಾಗಲಿ ಬಡಭಾಗದ ಹೊಳ್ಳೆಯಲ್ಲಾಗಲಿ ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ ಜಾಸ್ತಿ ಉಂಟಲ್ಲ ಉಸಿರಾಟ. ಕೆಲವರಿಗೆ ಬಲಭಾಗದಲ್ಲಿ ಜಾಸ್ತಿ ಉಸಿರಾಟ ಇರುತ್ತೆ, ಕೆಲವರಿಗೆ ಎಡಭಾಗದಲ್ಲಿ ಜಾಸ್ತಿ ಉಸಿರಾಟ ಇರುತ್ತೆ. ಒಂದು ಸಲ ನೀವು ಎದ್ದ ಕೂಡಲೇ ಪರೀಕ್ಷೆ ಮಾಡ್ಕೊಳ್ಬೇಕು. ಏನಂತ ಹೇಳಿದರೆ ಹೀಗೆ ಇಟ್ಕೊಳ್ಳಿ, ಆವಾಗ ನಿಮಗೆ ಗೊತ್ತಾಗ್ತದೆ ನೀವು ಯಾವ ನಿಮ್ಮದು ಹೊಳ್ಳೆ ಉಂಟಲ್ಲ, ಮೂಗಿನ ಹೊಳ್ಳೆ ಜಾಸ್ತಿ ಉಸಿರಾಟ ಆಗ್ತಾ ಉಂಟು ಅಂತ ಹೇಳ್ಕೊಂಡು ನೀವೇನು ಮಾಡಿ ಅದನ್ನು ಚೆಕ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಗೊತ್ತಾಗ್ತದೆ. ಇವಾಗ ಫಾರ್ ಎಕ್ಸಾಂಪಲ್, ಇವಾಗ ನನಗೆ ಉಂಟಲ್ಲ ಬಲಭಾಗದಲ್ಲಿ ಜಾಸ್ತಿ ಉಸಿರಾಟ ಉಂಟು, ಅದೇ ರೀತಿಯಲ್ಲಿ ಕೆಲವರಿಗೆ ಎಡಭಾಗದಲ್ಲಿ ಜಾಸ್ತಿ ಉಸಿರಾಟ ಇರುತ್ತೆ. ನೋಡಿ, ಬಲಭಾಗದಲ್ಲಿ ಉಂಟಲ್ಲ ಉಸಿರಾಟ ಜಾಸ್ತಿ ಇದ್ರೆ ಅದನ್ನು ಸೂರ್ಯನಾಡಿ ಅಂತ ಹೇಳ್ಕೊಂಡು ಹೇಳ್ತಾರೆ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಎಡಭಾಗದಲ್ಲಿ ಇದ್ರೆ ಅವರಿಗೆ ಚಂದ್ರನಾಡಿ ಅಂತ ಹೇಳ್ಕೊಂಡು ಹೇಳ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ ಆಯ್ತಾ. ಯಾವುದೇ ಬೇಕಾದ್ರೂ ಆಗಲಿ, ನಿಮ್ಮ ಯಾವ ಜಾಗದಲ್ಲಿ ಉಸಿರಾಟ ಇದೆ ನೋಡಿ, ಆ ಜಾಗದ ಕೆನ್ನೆಯನ್ನು ಒಂದು ಸಲ ಮುಟ್ಕೊಳ್ಳಿ. ನಂದು ಬಲಭಾಗದಲ್ಲಿ ಜಾಸ್ತಿ ಇರೋದ್ರಿಂದ ನಾನೇನು ಮಾಡ್ತೇನೆ ಅಂತ ಹೇಳಿದ್ರೆ ಬಲಭಾಗದಲ್ಲಿ ಹೀಗೆ ಮುಟ್ಕೊಳ್ತೇನೆ, ಮುಖವನ್ನು ಸವರ್ತೇನೆ. ನಿಮ್ಮದು ಎಡಭಾಗದಲ್ಲಾಗಿದ್ದರೆ ಎಡಭಾಗದಲ್ಲಿ ಹೀಗೆ ಮುಖವನ್ನು ಸವರ್ಕೊಳ್ಳಿ. ಆಮೇಲೆ ನಿಮಗೆ ಯಾವ ಜಾಗದಲ್ಲಿ ಏನಾಗುತ್ತಂತ ಹೇಳಿದರೆ ಉಸಿರಾಟ ಜಾಸ್ತಿ ಇರ್ತದೆ ನೋಡಿ, ಅಂದರೆ ನಿಮ್ಮದು ಬಲಭಾಗದಲ್ಲಿ ಇದೆಯೋ ಎಡಭಾಗದಲ್ಲಿ ಇದೆಯೋ ನಿಮಗೆ ಗೊತ್ತುಂಟಲ್ಲ, ಆ ಕಾಲನ್ನೇ ಆಯಿತಾ. ನಿಮ್ಮ ಇದು ಜಾಗದ ಬಲಭಾಗದಲ್ಲಿ ಉಸಿರಾಟ ಜಾಸ್ತಿ ಇದ್ದರೆ ಬಲ ಕಾಲನ್ನೇ ಫಸ್ಟು ನೀವು ನೆಲಕ್ಕೆ ಇಟ್ಟು ಆಮೇಲೆ ನೀವು ಕೆಳಗಡೆ ಇಡಿಬೇಕು. ಎಡಭಾಗದಲ್ಲಿದ್ದರೆ ಎಡಗಾಲನ್ನೇ ಫಸ್ಟು ನೆಲದಲ್ಲಿ ಇಟ್ಟು ನೀವು ಕೆಲಸ ಸ್ಟಾರ್ಟ್ ಮಾಡಬೇಕು. ಯಾಕೆ ಅಂತ ಹೇಳಿದರೆ ಇಡೀ ದೇಹ ಉಂಟಲ್ಲ, ನಮ್ಮದು ಕೆಲಸ ಮಾಡೋದು ಜಾಗ ಉಂಟಲ್ಲ, ನಮಗೆ ಆ ಜಾಗ ಬಲಭಾಗದ ಜಾಗ ಸ್ಟ್ರಾಂಗ್ ಆಗಿರುವ ಕಾರಣಕ್ಕೆ ಬಲಭಾಗದಲ್ಲಿ ಉಸಿರಾಟ ಆಡ್ತಾ ಇರ್ತೇವೆ. ಕೆಲವರಿಗೆ ಎಡಭಾಗದಲ್ಲಿ ಸ್ಟ್ರಾಂಗ್ ಇರ್ತಾರೆ, ಆವಾಗ ಅವರು ಇದು ಮೂಗಿನಲ್ಲಿ ಹೊಳ್ಳೆಯಲ್ಲಿ ಜಾಸ್ತಿ ಉಸಿರಾಟ ಮಾಡ್ತಾ ಇರ್ತಾರೆ. ಅದು ನಮಗೆ ಸೂಚನೆ ಕೊಡ್ತದೆ ಏನಂತ ಹೇಳಿದ್ರೆ ನಿಮ್ಮದು ಬಲಭಾಗ ಸ್ಟ್ರಾಂಗ್ ಇದೆಯಾ ಎಡಭಾಗ ಸ್ಟ್ರಾಂಗ್ ಇದೆಯಾ ಅಂತ ಹೇಳ್ಕೊಂಡು. ಯಾವುದು ನೋಡಿ ನಿಮಗೆ ಜಾಸ್ತಿ ಉಸಿರಾಟ ಉಂಟು ನೋಡಿ, ಆ ಕಾಲನ್ನೇ ಮುಂದೆ ಇಟ್ಟು, ಅಂದರೆ ಎದ್ದ ಕೂಡಲೇ ಆ ಕಾಲನ್ನೇ ಕೆಳಗೆ ಇಟ್ಟು ಕೆಲಸ ಮಾಡಲಿಕ್ಕೆ ಹೋಗಿ. ಹೀಗೆ ಮಾಡಿದ್ರೆ ಉಂಟಲ್ಲ ನಿಮಗೆ ಆ ದಿವಸ ಎಲ್ಲ ಕೆಲಸ ಮಾಡ್ತೀರ ನೋಡಿ, ನೀವು ಬೇಕಾದರೆ ಒಂದು ಸಲ ಮಾಡಿ ನೋಡಿ. ಹಾಗೆ ಮಾಡಿದರೆ ಇಡೀ ದಿನ ನಿಮಗೆ ಸುಸ್ತು ಅಂತ ಎಣಿಸ್ಕೊಳ್ಳೋದಿಲ್ಲ, ಕಿರಿಕಿರಿ ಅಂತ ಎಣಿಸ್ಕೊಳ್ಳೋದಿಲ್ಲ, ಉಲ್ಲಾಸದಲ್ಲಿರ್ತದೆ ನಿಮ್ಮ ಮನಸ್ಸು ಯಾವತ್ತು ಹ್ಯಾಪಿ ಹ್ಯಾಪಿಯಾಗಿ ಇರ್ತದೆ. ನಿಮಗೆ ಬೆಳಿಗ್ಗೆ ಎದ್ದು ಕೂಡಲೇ ಹ್ಯಾಪಿ ಹ್ಯಾಪಿಯಾಗಿರಬೇಕು, ಮಲಗುವ ತನಕ ಖುಷಿ ಖುಷಿಯಾಗಿ ಇರಬೇಕು, ಖುಷಿ ಖುಷಿಯಾಗಿ ಮಲಗಬೇಕು ಅಂತ ಹೇಳ್ಕೊಂಡಿದ್ರೆ ಉಂಟಲ್ಲ, ನಾನು ಹೇಳಿದ ಹಾಗೆ ಮಾಡಿ ನೋಡಿ. ಯಾವಾಗ ನೋಡಿ ನಿಮಗೆ ಇಡೀ ದೇಹ ಕೂಡ ಎಲ್ಲಿ ಕೂಡ ದಣಿಯುವುದಿಲ್ಲ, ಎಷ್ಟು ಕೆಲಸ ಮಾಡಿದರೂ ಕೂಡ ನಿಮಗೆ ಆಯಾಸ ಆಗೋದಿಲ್ಲ. ಆದ್ರಿಂದ ಹೇಳ್ತಾ ಇರೋದು, ಇದೊಂದು ಮಾಡಿ ಪರೀಕ್ಷೆ ಮಾಡಿ ನೋಡಿ ಬೇಕಾದರೆ. ಇವಾಗ ಭೂಮಿ ಮೇಲೆ ಕಾಲಿಟ್ರಿ, ಕಾಲಿಟ್ಟ ನಂತರ ಏನು ಮಾಡಬೇಕು ಅಂತ ಹೇಳಿದರೆ ಫಸ್ಟು ನೀವು ಭೂಮಿಯನ್ನು ನಮಸ್ಕರಿಸಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಫಸ್ಟ್ ಫ್ಲೋರಲ್ಲಿ ಬೇಕಾದರೆ ಇರಿ, ಸೆಕೆಂಡ್ ಫ್ಲೋರಲ್ಲಿ ಬೇಕಾದರೆ ಇರಲಿ, ಅಥವಾ ಗ್ರೌಂಡ್ ಫ್ಲೋರಲ್ಲಿ ಬೇಕಾದರೆ ಇರಲಿ, ನೀವು ಮಲಗಿದ ಜಾಗದಿಂದ ಕಾಲು ಕೆಳಗಡೆ ಇಟ್ಟಿದ್ರು ನೋಡಿ, ಅದೇ ಜಾಗದಲ್ಲಿ ಸ್ವಲ್ಪ ಕಾಲನ್ನು ಅಂದರೆ ಭೂಮಿಗೆ ಮುಟ್ಟಿ ಉಂಟಲ್ಲ ಇದು ಮಾಡಬೇಕು. ಅಂದರೆ ದೇವರ ಭೂಮಿಯ ಆಶೀರ್ವಾದ ತಗೋಬೇಕು. ಯಾಕಂತ ಹೇಳಿದರೆ ಹೆಣ್ಣು ಮಕ್ಕಳಿಗೆ ಮುಖ್ಯವಾಗಿ ಬೇಕಾಗಿದ್ದು ಸಹನೆ. ಸಹನೆ ಇಲ್ಲ ಅಂತ ಹೇಳಿದರೆ ಅವರಿಗೆ ಏನು ಮಾಡಿದರೂ ಕೂಡ ಆ ದಿವಸ ನೆಮ್ಮದಿಯಾಗಿ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ. ಚಿಕ್ಕ ಚಿಕ್ಕ ವಿಷಯಕ್ಕೆ ಗಲಾಟೆ ಮಾಡೋದು, ಚಿಕ್ಕ ಚಿಕ್ಕ ವಿಷಯಕ್ಕೆ ಕೋಪ ಬರುವುದು, ಆಯಿತಾ. ನಾವು ಚಿಕ್ಕದು ಮುಳ್ಳಿನಲ್ಲಿ ಹೋಗುವಂತಹ ವಿಷಯಕ್ಕೆ ಕೊಡಲಿಯನ್ನು ಹಿಡ್ಕೊಳ್ಳೋದು, ಅಂದರೆ ಆ ಥರ ಪರಿಸ್ಥಿತಿ ಬರುತ್ತೆ, ಕೋಪ ಜಾಸ್ತಿ ಇರುತ್ತೆ. ಆದ್ರಿಂದ ಉಂಟಲ್ಲ, ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಎದ್ದ ಕೂಡಲೇ ಭೂಮಿಗೆ ಒಂದು ನಮಸ್ಕಾರ ಮಾಡಿದರೆ, ಭೂಮಿಯನ್ನು ಸಹನಾದೇವಿ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಆ ಸಹನೆ ನಿಮಗೆ ಬರುತ್ತೆ ಅಂತ ಹೇಳ್ಕೊಂಡು ಹಿರಿಯರು ಹೇಳ್ತಾ ಇದ್ರು. ಆದ್ರಿಂದ ಎದ್ದ ಕೂಡಲೇ ಅದೊಂದು ಕೆಲಸ ಮಾಡಿ. ಇವಾಗ ಮಾಡಬೇಕಾದ ಕೆಲಸ ಏನಂತ ಹೇಳಿದ್ರೆ, ಸ್ನಾನ ಮಾಡಲಿಕ್ಕೆ ಹೋಗಬೇಕು. ನೀವು ಸ್ನಾನ ಮಾಡುವಾಗ ಉಂಟಲ್ಲ, ಪ್ರತಿದಿನ ಸ್ನಾನ ಮಾಡುವಾಗ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಕೂಡ ಮಾಡಬಾರ್ದು ಅಂತ ಹೇಳ್ಕೊಂಡಿಲ್ಲ, ಆದರೆ ಹೆಣ್ಣು ಮಕ್ಕಳು ಪ್ರತಿದಿನ ಸ್ನಾನ ಮಾಡುವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಕಲ್ಲುಪ್ಪನ್ನು ಬೆರೆಸಿ ಉಂಟಲ್ಲ ಸ್ನಾನ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಆಯಿತಾ? ನಿಮ್ಮ ದೇಹದಲ್ಲಿರುವ ನೆಗೆಟಿವ್ ಎನರ್ಜಿ, ಕೆಟ್ಟ ಎನರ್ಜಿಗಳೆಲ್ಲ ಹೋಗಿ ನಿಮ್ಮ ದೇಹದಲ್ಲಿ ಪಾಸಿಟಿವ್ ಎನರ್ಜಿ ಬರಬೇಕಾದ್ರೆ ಕಲ್ಲುಪ್ಪಿನಿಂದನೇ ಸ್ನಾನ ಮಾಡಬೇಕು. ಸ್ವಲ್ಪ ಬಿಸಿ ನೀರಿಗೆ ಅಥವಾ ನೀವು ತಣ್ಣೀರು ಸ್ನಾನ ಮಾಡೋದಾದರೆ ತಣ್ಣೀರು, ಅದಕ್ಕೆ ಕಲ್ಲುಪ್ಪು ಹಾಕಿ ಆಮೇಲೆ ಒಂದು ಮಂತ್ರವನ್ನು ಹೇಳಬೇಕು. ನಿಮಗೆ ಮಂತ್ರ ಹೇಳಲಿಕ್ಕೆ ಬರ್ದಿದ್ರೆ 7 ನದಿಯ ಹೆಸರನ್ನು ಹೇಳಿದ್ರು ಕೂಡ ಪರವಾಗಿಲ್ಲ. ಗಂಗಾ, ಯಮುನಾ, ನರ್ಮದಾ, ಸಿಂಧು, ಕಾವೇರಿ, ಆಯಿತಾ? ಆ ಥರದ್ದು ಹೇಳಿದ್ರು ಕೂಡ ಪರವಾಗಿಲ್ಲ. ಆ ಹೇಳ್ಕೊಂಡು ಏನು ಮಾಡಬೇಕು ಅಂತ ಹೇಳಿದರೆ, ಅದರ ನಂತರ ನೀವು ಸ್ನಾನ ಮಾಡಿ. ತಲೆ ಸ್ನಾನ ಮಾಡಿದ್ರು ಪರವಾಗಿಲ್ಲ ಅಥವಾ ಮೈ ಸ್ನಾನ ಮಾಡಿದ್ರು ಕೂಡ ಪರವಾಗಿಲ್ಲ. ಗೃಹಿಣಿಯರು ದಿನ ತಲೆ ಸ್ನಾನ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ನಿಮಗೆ ಹೇಗೆ ನಿಮ್ಮ ಪದ್ಧತಿ ಯಾವ ರೀತಿಯಲ್ಲಿ ಉಂಟು ನೋಡಿ, ತಲೆ ಸ್ನಾನ ಮಾಡ್ತೀರಾ ತಲೆ ಸ್ನಾನ ನಿಮ್ಮ ಪದ್ಧತಿಯ ಪ್ರಕಾರ ನೀವು ಮಾಡ್ಕೊಳ್ಳಿ. ಮೈ ಸ್ನಾನ ಮಾಡುವವರು ಮೈ ಸ್ನಾನ ಮಾಡಿಕೊಂಡು ಬನ್ನಿ. ಅದ್ರ ನಂತರ ಏನು ಮಾಡಬೇಕು ಅಂತ ಹೇಳಿದರೆ, ಸ್ನಾನ ಆದ ಕೂಡಲೇ ಡೈರೆಕ್ಟಾಗಿ ನೀವು ಕನ್ನಡಿಯನ್ನು ನೋಡಬಾರ್ದು ಗೃಹಿಣಿಯರು ಅಂತ ಹೇಳ್ಕೊಂಡು ಹೇಳ್ತಾರೆ. ಆಯಿತಾ? ನಮಗೆ ಅಭ್ಯಾಸ ಏನಂತ ಹೇಳಿದರೆ, ನಾವು ಸ್ನಾನ ಮಾಡಿಕೊಂಡು ಬರ್ತೇವೆ, ಸೀದಾ ಕನ್ನಡಿ ಎದುರುಗಡೆ ಹೋಗಿ ನಿಂತ್ಕೊಳ್ತೇವೆ, ಮುಖಕ್ಕೆ ಸ್ವಲ್ಪ ಕ್ರೀಮ್ ಹಾಕೊಳ್ತೇವೆ, ಕುಂಕುಮ ಇಟ್ಕೊಳ್ತೇವೆ. ಹಾಗೆ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಏನು ಮಾಡಬೇಕು ಅಂತ ಹೇಳಿದರೆ, ಸ್ನಾನ ಮಾಡಿದ ಕೂಡಲೇ ನೀವು ಹೊರಗಡೆ ಬರ್ತಿರಲ್ಲ, ಕನ್ನಡಿ ನೋಡೋದಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಅಂದಾಜು ಇರ್ತದಲ್ಲ ಕುಂಕುಮ ಇಟ್ಕೊಳ್ಳೋದು ಹೇಗೆ ಇಟ್ಕೊಳ್ಳೋದು ಅಂತ, ಆ ಜಾಗದಲ್ಲೇ ಕುಂಕುಮವನ್ನು ಇಟ್ಕೊಳ್ಳಿ. ಕುಂಕುಮವನ್ನು ಇಟ್ಕೊಂಡು ಉಂಟಲ್ಲ, ಆಮೇಲೆ ಸೀದಾ ಹೋಗಬೇಕಾಗಿದ್ದು ನೀವು ತುಳಸಿಯ ಎದುರುಗಡೆ. ಯಾಕೆ ಅಂತ ಹೇಳಿದರೆ, ನಿಮ್ಮ ಮನೆ ಇಡೀ ಮನೆಯನ್ನು ಕಾಯುವವಳು ತುಳಸಿ, ಆಯಿತಾ? ನಿಮ್ಮ ಮನೆಗೆ ರಕ್ಷಣೆ ಕೊಡ್ತಾ ಇರ್ತಾಳೆ. ಮನೆಯಿಂದ ಹೊರಗಡೆ ತುಳಸಿ ದೇವಿ ಇರಬಹುದು, ಆದರೆ ನಿಮ್ಮ ಇಡೀ ಮನೆ ಏಳಿಗೆ ಆಗುವಾಗೆ ಮಾಡುವುದು ಫಸ್ಟು ತುಳಸಿ, ಮತ್ತೆ ಆಮೇಲೆ ಉಳಿದ ದೇವರೆಲ್ಲ, ಆಯಿತಾ? ಆದ್ದರಿಂದ ನೀವು ಫಸ್ಟ್ ಎದ್ದ ಕೂಡಲೇ ಒಂದು ಚಂಬು ನೀರನ್ನು ತುಳಸಿಗೆ ಹಾಕಿ ಅರಶಿನ ಕುಂಕುಮವನ್ನು ಇಟ್ಟು ಆಮೇಲೆ ತುಳಸಿಗೆ ಉಂಟಲ್ಲ 3 ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಹಾಕಲಿಕ್ಕೆ ಬರಲಿಲ್ಲ ಅಂತ ಹೇಳಿದ್ರು ಕೂಡ ನಿತ್ತ ಜಾಗದಲ್ಲಿ ಬೇಕಾದರೆ ಪ್ರದಕ್ಷಿಣೆ ಹಾಕಿ. ಏನು ಮಾಡಬೇಕು ಅಂತ ಹೇಳಿದರೆ, ಆವಾಗ ನೀವು ನಿಮ್ಮ ಮನೆಗೆ ಒಳ್ಳೆಯದಾಗಬೇಕು, ನಿಮ್ಮ ಗಂಡನಿಗೆ ಒಳ್ಳೆಯದಾಗಬೇಕು, ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗಬೇಕು. ನನ್ನ ಗಂಡ ಹೊರಗಡೆ ಕೆಲಸಕ್ಕೆ ಹೋಗ್ತಾರೆ, ಅವರು ಶುಭವಾಗಿ ಹೋಗಿ ಲಾಭವಾಗಿ ಬರಬೇಕು. ನನ್ನ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಅಲ್ಲಿ ಸ್ಕೂಲಲ್ಲಿ ಒಳ್ಳೆಯದಾಗಬೇಕು ಅವರಿಗೆ. ಆಮೇಲೆ ನೀವು ಏನಾದರೂ ಕೆಲಸ ಮಾಡ್ತಿದ್ರೆ ನನ್ನ ಕೆಲಸಕ್ಕೆ ಕೂಡ ಒಳ್ಳೆಯದಾಗಬೇಕು ಅಂತ ಹೇಳ್ಕೊಂಡು ಹೇಳಿ, ಮತ್ತು ನನ್ನ ಮುತ್ತೈದೆ ಭಾಗ್ಯ ಕೂಡ ಶಾಶ್ವತವಾಗಿ ಕೊಡು ಅಂತ ಹೇಳ್ಕೊಂಡು ನೀವು ಇದು ತುಳಸಿ ದೇವಿಗೆ ಬೇಡ್ಕೊಳ್ಬೇಕು, ಆಯಿತಾ? ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಇಡೀ ದಿನ ಉಂಟಲ್ಲ ಚೆನ್ನಾಗಿ ಹೋಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮ್ಮ ಇಡೀ ದಿನವು ಚೆನ್ನಾಗಿ ಹೋಗುವ ಹಾಗೆ ತುಳಸಿ ದೇವಿ ಮಾಡ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಪ್ರತಿದಿನ ನೀವು ಮನೆಗೆ ದೇವರದ್ದು ಪೂಜೆ ಮಾಡೋದಕ್ಕಿಂತ ಮುಂಚೆ ಫಸ್ಟು ತುಳಸಿಗೆ ಹೋಗಿ ನೀರು ಹಾಕಿ ಫಸ್ಟು ತುಳಸಿ ಪೂಜೆ ಮಾಡಿ. ಎರಡನೇದು ಬಂದ ನಂತರ ಏನು ಮಾಡಬೇಕು ಅಂತ ಹೇಳಿದರೆ ಹೊಸ್ತಿಲು ಪೂಜೆ ಮಾಡಬೇಕು. ಹೊಸ್ತಿಲು ಪೂಜೆ ಕೂಡ ಮಾಡೋದನ್ನು ಮರಿಬಾರ್ದು. ಯಾಕಂತ ಹೇಳಿದರೆ ಜ್ಯೇಷ್ಠ ದೇವಿ ಅಂತ ಹೇಳ್ತಾಳೆ, ಅಂದರೆ ದರಿದ್ರ ಲಕ್ಷ್ಮಿ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ಅವಳು ನಿಮ್ಮ ಹೊಸ್ತಿಲಲ್ಲೇ ನಿಂತ್ಕೊಂಡಿರ್ತಾಳೆ. ನಿಮ್ಮ ಮನೆಗೆ ಯಾವಾಗ ಒಳಗೆ ಬರುವುದು ಅಂತ ಹೇಳ್ಕೊಂಡು ಕಾಯ್ಕೊಂಡು ಕೂತ್ಕೊಂಡಿರ್ತಾಳೆ. ನೀವು ಹೊಸ್ತಿಲು ಬರಿದೇ ಇದ್ರೆ ಏನಾಗುತ್ತೆ ಅಂತ ಹೇಳಿದರೆ ಜ್ಯೇಷ್ಠ ದೇವಿ ನಿಮ್ಮ ಮನೆ ಒಳಗಡೆ ಬರ್ತಾಳೆ. ನಿಮ್ಮ ಮನೆ ಒಳಗಡೆ ಒಂದು ಸಲ ಜ್ಯೇಷ್ಠ ದೇವಿ ಬಂದರೆ ಉಂಟಲ್ಲ, ನಿಮಗೆ ಏನು ಮಾಡಿದರೂ ಕೂಡ ಅವಳನ್ನು ಹೊರಗೆ ಕಳಿಸೋದು ಬಹಳ ಕಷ್ಟ ಆಯಿತಾ. ನಿಮಗೆ ಸಾಲ ಜಾಸ್ತಿ ಆಗುತ್ತೆ, ಕಷ್ಟ ಜಾಸ್ತಿ ಆಗುತ್ತೆ, ಆರೋಗ್ಯದ ಸಮಸ್ಯೆ ಜಾಸ್ತಿ ಆಗುತ್ತೆ ಆಯಿತಾ. ಪದೇ ಪದೇ ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಜಗಳ ಆಗುತ್ತೆ, ಅಥವಾ ಅತ್ತೆ ಮಾವನ ನಡುವೆ ಜಗಳ ಆಗುತ್ತೆ, ಕಿರಿಕಿರಿ ಇರುತ್ತೆ. ಆ ದಿವಸ ನಿಮ್ಮ ಮನೆಯಲ್ಲಿ ಯಾವತ್ತೂ ಕೂಡ ನೆಮ್ಮದಿ ಇರುವುದಿಲ್ಲ. ನಿಮಗೆ ರೋಡಲ್ಲಿ ಹೋಗುವಾಗ ಅಥವಾ ಬೇರೆಯವರ ಮನೆಯಲ್ಲೆಲ್ಲ ನೆಮ್ಮದಿ ಸಿಗ್ತದೆ, ಅಥವಾ ಬೇರೆ ಕಡೆ ಎಲ್ಲ ನೆಮ್ಮದಿ ಸಿಗ್ತದೆ. ನಿಮ್ಮ ಮನೆಗೆ ಬಂದ ನಂತರ ಯಾಕಾದ್ರೂ ಈ ಮನೆ ಒಳಗಡೆ ಬರ್ತಾ ಇದ್ದೇನೇನೋ, ನೆಮ್ಮದಿನೇ ಇಲ್ಲ ಈ ಮನೆಯಲ್ಲಿ ಅಂತ ಹೇಳ್ಕೊಂಡು ಎನ್ನಿಸುವ ಭಾವನೆ ಬರುತ್ತೆ. ಆ ಥರದ್ದೆಲ್ಲ ಭಾವನೆ ಬಂತು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನಿಮ್ಮ ಮನೆಯಲ್ಲಿ ಜ್ಯೇಷ್ಠ ದೇವಿ ಇದ್ದಾಳೆ ಅಂತ ಹೇಳ್ಕೊಂಡು ಅರ್ಥ. ಆದ್ರಿಂದ ಉಂಟಲ್ಲ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಪ್ರತಿದಿನ ಉಂಟಲ್ಲ ಫಸ್ಟು ಹೊಸ್ತಿಲಿಗೆ ಸ್ವಲ್ಪ ಅರಶಿನದ ನೀರನ್ನು ಹಾಕಿ ಆಮೇಲೆ ಜಸ್ಟ್ ಒಂದು ಅರಶಿನ ಕುಂಕುಮ ಇಟ್ಟರೂ ಕೂಡ ಸಾಕಾಗುತ್ತೆ. ನೀವು ಇದು ಬರಿಬೇಕಂತ ಹೇಳ್ಕೊಂಡಿಲ್ಲ, ಹೊಸ್ತಿಲು ಬರಿಬೇಕಂತ ಇಲ್ಲ. ಒಂದು ಸಲ ಅರಶಿನದ ನೀರಿನಿಂದ ಚಂದ ಮಾಡಿ ಹೊಸ್ತಿಲನ್ನು ತೊಳೆದು ಅರಶಿನದ ಕುಂಕುಮದ ಬೊಟ್ಟನ್ನು ಇಟ್ಟು ಆಮೇಲೆ ಹೂವನ್ನು ಇಟ್ಟರೆ ಉಂಟಲ್ಲ ಮಹಾಲಕ್ಷ್ಮಿ ಇಷ್ಟಪಡ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ನಿಮಗೆ ಒಂದು ಪುಟ್ಟ ರಂಗೋಲಿ ಬಂದರೆ ಪುಟ್ಟ ರಂಗೋಲಿ ಆದರೂ ಕೂಡ ಇಡ್ಬೋದು. ಇವಾಗ ರಂಗೋಲಿ ಇಡಲಿಕ್ಕೆ ಎಲ್ಲರ ಮನೆಯಲ್ಲಿ ಕೂಡ ಜಾಗ ಇಲ್ಲ ಅಂತ ಹೇಳಿದರು. ಹೊಸ್ತಿಲು ಉಂಟಲ್ಲ, ಹೊಸ್ತಿಲು ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತಲ್ವ. ಹೊಸ್ತಿಲು ಬರೆಯೋದನ್ನು ಯಾವ ಕಾರಣಕ್ಕೂ ಕೂಡ ಮರಿಬೇಡಿ. 2 ಹೂವನ್ನು ಇಟ್ಟರೆ ಸಾಕಾಗ್ತದೆ. ಮತ್ತು ನೀವು ದೊಡ್ಡದು ಎಂತ ಮಾಡಬೇಕಂತ ಇಲ್ಲ ಆಯಿತಾ. ಹಾಗೆ ಮಾಡಿದ್ರೆ ಉಂಟಲ್ಲ ಮನೆ ಆ ಹೊಸ್ತಿಲು ಉಂಟಲ್ಲ ನಿಮ್ಮ ಮನೆ ಒಳಗಡೆ ಕೆಟ್ಟ ಎನರ್ಜಿ ಬರದೇ ಇರುವ ಹಾಗೆ ನೋಡ್ಕೊಳ್ತದೆ. ಆದ್ರಿಂದ ಈ ಕೆಲಸ ಪ್ರತಿಯೊಬ್ಬ ಗೃಹಿಣಿ ಕೂಡ ಮಾಡಲೇಬೇಕು. ಇವಾಗ ಅದರ ನಂತರ ಅಡಿಗೆ ಕೆಲಸ ಪ್ರಾರಂಭ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ ಆಯಿತಾ. ಇಷ್ಟು ಕೆಲಸ ಆದ ನಂತರ, ದೇವರ ಪೂಜೆ ಎಲ್ಲ ಆದ ನಂತರ ಲಾಸ್ಟಿಗೆ ಅಡಿಗೆ ಕೊನೆಗೆ ಹೋಗಿ ಅಡಿಗೆ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ. ಅದು ಹೇಗೆ ಮಾಡಬೇಕು ಅಂತ ಹೇಳಿದರೆ, ನೀವು ಅಡಿಗೆ ಶುರು ಮಾಡೋದಕ್ಕಿಂತ ಮುಂಚೆ ಉಂಟಲ್ಲ ಸ್ಟೌವ್ಗೆ ಆಯಿತಾ. ಮುಂಚಿನ ಕಾಲದಲ್ಲೆಲ್ಲ ಒಲೆ ಬಳಸ್ತಾ ಇದ್ರು, ಇವಾಗ ಯಾರ ಮನೆಯಲ್ಲೂ ಕೂಡ ಒಲೆ ಇಲ್ಲ ಆಯಿತಾ. ಆದ್ದರಿಂದ ನೀವು ಸಗಣಿ ಎಲ್ಲ ಸಾರಬೇಕಂತ ಇಲ್ಲ, ಒಲೆ ಇರುವವರಾದರೆ ಸಗಣಿ ಎಲ್ಲ ಸಾರಿಸಿ ಮಾಡಬೇಕು ಅಂತ ಹೇಳ್ಕೊಂಡು ಕ್ರಮ ಇತ್ತು. ಅಥವಾ ಸಗಣಿದು ಸ್ವಲ್ಪ ನೀರನ್ನು ಹಾಕಿ ಒಲೆಯನ್ನು ಒಂದು ಸಲ ಕ್ಲೀನ್ ಮಾಡಿ ಆಮೇಲೆ ಒಲೆ ಹಚ್ಚಬೇಕು ಅಂತ. ಇವಾಗ ಸ್ಟವ್ ಇರೋದ್ರಿಂದ ಅದೆಲ್ಲ ಮಾಡ್ಕೊಂಡು ಕೂತ್ಕೋಬೇಕಂತ ಇಲ್ಲ. ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಸ್ಟೌವನ್ನು ಹಚ್ಚುವುದಕ್ಕಿಂತ ಮುಂಚೆ ಅರಶಿನ ಕುಂಕುಮದ ಒಂದು ಬೊಟ್ಟನ್ನು ಸ್ಟೌವ್ಗೆ ಇಟ್ಟು ಆಮೇಲೆ ಅಡಿಗೆಯನ್ನು ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಹಾಲನ್ನು ಫಸ್ಟ್ ಇಟ್ಟು ಆ ಹಾಲು ಬಿಸಿ ಮಾಡ್ತೀರಾ ಅಥವಾ ಅಡಿಗೆ ಡೈರೆಕ್ಟಾಗಿ ಮಾಡ್ತೀರಾ, ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಆದರೆ ನೀವು ಫಸ್ಟು ಯಾವ ಅಡುಗೆ ಮಾಡ್ತೀರಾ ನೋಡಿ, ಹಾಲು ಬಿಸಿ ಮಾಡ್ತೀರಾ ಅಥವಾ ಬೇರೆ ಅಡುಗೆ ಮಾಡ್ತೀರಾ ನಿಮಗೆ ಗೊತ್ತಿರ್ತದಲ್ವಾ. ಅದು ನೀವು ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಹಾಲನ್ನು ಬಿಸಿ ಮಾಡಿದ್ದೀರಾ ಅಂತ ಹೇಳ್ಕೊಂಡು ಆದರೆ ಒಂದು ಲೋಟ ಹಾಲು ಅಗ್ನಿದೇವನಿಗೆ ಅಂತ ಹೇಳ್ಕೊಂಡು ತೆಗೆದಿಡಬೇಕು ಆಯಿತಾ. ಒಂದು ಲೋಟ ಹಾಲು. ನೀವು ಬೇರೆ ಅಡುಗೆ ಮಾಡೋದಾದರೆ ಬೇರೆ ಅಡುಗೆ ಯಾವುದಾದ್ರೂ ಕೂಡ ಪರವಾಗಿಲ್ಲ, ಒಂದು ಲೋಟ ತೆಗೆದಿಟ್ಕೊಂಡು ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ಕೊಂಡು ಹೇಳಬೇಕಂತೆ. ಆವಾಗ ಏನಾಗುತ್ತಂತ ಹೇಳಿದರೆ, ಆ ನೀವು ತೆಗೆದಿಟ್ಟಿದ್ದೀರ ನೋಡಿ, ಫಸ್ಟು ಮಾಡಿದ ಒಂದು ಲೋಟ ಹಾಲು ಅಥವಾ ಫಸ್ಟು ಮಾಡಿದ ಅಡಿಗೆ, ಅದು ಪ್ರಸಾದ ರೂಪ ಬರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದನ್ನು ನಿಮ್ಮ ಮನೆಯಲ್ಲಿರುವ ಮಕ್ಕಳಿಗೆ ಅಥವಾ ನಿಮ್ಮ ಗಂಡನಿಗೆ ಅಥವಾ ನೀವು ಆಯಿತಾ, ಎಲ್ಲರೂ ಕೂಡ ಉಂಟಲ್ಲ ಅದನ್ನು ಸೇರಿಸಿ ತಿಂದರೆ ಅಥವಾ ಅದನ್ನು ಕುಡಿದ್ರೆ ಏನಾಗುತ್ತೆ ಅಂತ ಹೇಳಿದರೆ, ಆ ಪ್ರಸಾದ ರೂಪದಲ್ಲಿ ಆದ ಆಹಾರ ಉಂಟಲ್ಲ ನಿಮ್ಮ ದೇಹದಲ್ಲಿ ಸೇರ್ಕೊಳ್ತದಲ್ವ, ಆವಾಗ ನಿಮ್ಮ ದೇಹಕ್ಕೆ ಉಂಟಲ್ಲ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತೆ ಬುದ್ಧಿವಂತರಾಗ್ತಾರೆ, ಮತ್ತೆ ಆರೋಗ್ಯವಂತರಾಗ್ತಾರೆ ಅಂತ ಹೇಳ್ಕೊಂಡು ಕೂಡ ಹೇಳ್ತಾರೆ. ಆದ್ರಿಂದ ಪ್ರತಿದಿನ ಉಂಟಲ್ಲ ನೀವು ಅಡಿಗೆ ಸ್ಟಾರ್ಟ್ ಮಾಡುವಾಗ ಅರಿಶಿನ ಕುಂಕುಮ ಇಟ್ಟು ಸ್ಟಾರ್ಟ್ ಮಾಡ್ತೀರಲ್ಲ, ಅದ ನಂತರ ಫಸ್ಟು ಮಾಡಿದ ಅಡಿಗೆಯನ್ನು ಅಗ್ನಿ ದೇವರಿಗೆ ಅಂತ ಹೇಳ್ಕೊಂಡು ತೆಗೆದಿಟ್ಟು ಅದನ್ನು ನೀವು ಪ್ರಸಾದ ರೂಪದಲ್ಲಿ ಮನೆ ಮಂದಿ ಎಲ್ಲ ಸೇವಿಸಿದ್ರೆ ನಿಮ್ಮ ಇಡೀ ಮನೆ ಕೂಡ ನೆಮ್ಮದಿಯಾಗಿ ಇರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಹೆಣ್ಣು ಮಕ್ಕಳು ಯಾವ ತಪ್ಪು ಮಾಡಬಾರ್ದು ಅಂತ ಹೇಳಿದರೆ, ಬೆಳಿಗ್ಗೆ ಎದ್ದ ಕೂಡಲೇ ಕಿರುಚಾಡುವುದೆಲ್ಲ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಜಗಳ ಮಾಡೋದು, ಕಿರುಚಾಡೋದು, ಟೈಮ್ ಆಯಿತು ಟೈಮ್ ಆಯಿತು ಬೇಗ ಏಳು ಬೇಗ ಏಳು ಅಂತ ಹೇಳ್ಕೊಂಡು ನೀವು ಎದ್ದ ಕೂಡಲೇ ಎಲ್ಲರನ್ನೂ ಕೂಡ ಏಳಿಸೋದು ಹಾಗೆಲ್ಲ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕಂತ ಹೇಳಿದ್ರೆ ನೀವು ಬೆಳಿಗ್ಗೆ ಎದ್ದ ಕೂಡಲೇ ಗಲಾಟೆ ಮಾಡ್ಕೊಂಡು ಎದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಇಡೀ ದಿನ ಗಲಾಟೆಯಲ್ಲೇ ಹೋಗ್ತದೆ ಮನೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮನೆಯಲ್ಲಿ ಶಾಂತಿ ನೆಮ್ಮದಿ ಇರುವುದೇ ಇಲ್ಲ. ನೀವು ಎದ್ದ ಕೂಡಲೇ ಗಲಾಟೆ ಸ್ಟಾರ್ಟ್ ಮಾಡಿದ್ರಲ್ಲ, ಮಲಗುವ ತನಕ ಗಲಾಟೆ ಇದ್ದೇ ಇರ್ತದೆ. ನೀವು ಹೊರಗಡೆ ಕೆಲಸಕ್ಕೆ ಹೋದರೂ ಕೂಡ ಆ ಜಾಗದಲ್ಲಿ ಗಲಾಟೆ ಮಾಡಿಕೊಂಡೇ ನೀವು ಮನೆ ಒಳಗಡೆ ಬರ್ತೀರ. ಆದ್ರಿಂದ ಉಂಟಲ್ಲ ಗಲಾಟೆಯಿಂದ ಸ್ಟಾರ್ಟ್ ಮಾಡಬೇಡಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಖುಷಿಯಾಗಿ ಹೇಳಿ ಆಯಿತಾ. ನಿಮಗೆ ಯಾವುದಾದ್ರೂ ಮಂತ್ರ ಬಂದರೆ ಅಥವಾ ದೇವರದ್ದು ಪ್ರಾರ್ಥನೆ ಬಂದರೆ ಅದನ್ನೇ ಮನಸ್ಸಲ್ಲಿ ಹೇಳ್ಕೊಂಡು ಹೇಳ್ಕೊಂಡು ಕೆಲಸ ಮಾಡಿ ಆಯಿತಾ. ಮತ್ತು ಪ್ರತಿದಿನ ನಿಮ್ಮ ಮನೆಗೆ ಉಂಟಲ್ಲ, ಇವಾಗ ರಾತ್ರಿ ಗಂಡ ಹೆಂಡತಿ ಗಲಾಟೆ ಆಗಿದೆ ಅಥವಾ ನಿಮ್ಮ ಮಕ್ಕಳಿಗೆ ಏನೋ ಕಿರಿಕಿರಿ ಮಾಡ್ತಾ ಇದ್ದಾರೆ, ಹಠ ಹಿಡಿತಿದ್ದಾರೆ ಮಕ್ಕಳು, ಅಥವಾ ನಿಮ್ಮ ಮನೆಯಲ್ಲಿ ಮುಂಚಿನ ದಿವಸ ಏನಾದರೂ ಒಂದು ತೊಂದರೆ ಆಗಿದೆ ಅಂತ ಹೇಳ್ಕೊಂಡು ನಿಮಗೆ ಅನುಭವಕ್ಕೆ ಬರ್ತದೆ ನೋಡಿ. ಆ ಥರ ಬಂದರೆ ಏನು ಮಾಡಬೇಕು ಅಂತ ಹೇಳಿದರೆ, ಮಾರನೇ ದಿವಸ ಬೆಳಿಗ್ಗೆ ನೀವು ನೆಲ ಒರೆಸುವಾಗ ಕಲ್ಲುಪ್ಪು ಮತ್ತು ಅರಶಿನವನ್ನು ಸೇರಿಸಿ ಉಂಟಲ್ಲ ಇಡೀ ಮನೆಯನ್ನು ಒರೆಸಿ ಆಯಿತಾ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಮನುಷ್ಯರದ್ದು ಕೆಟ್ಟ ಕಣ್ಣಿನ ದೃಷ್ಟಿ ಅಥವಾ ನಿಮ್ಮ ಮನೆಯಲ್ಲಿ ಆದ ಗಲಾಟೆ ಅದೆಲ್ಲ ಉಂಟಲ್ಲ, ನೆಗೆಟಿವ್ ಎಲ್ಲ ಉಂಟಲ್ಲ, ಅದು ಕಪ್ಪು ಆ ಕಲ್ಲುಪ್ಪು ಏನು ಮಾಡ್ತದೆ ಅಂತ ಹೇಳಿದರೆ ವಿಷವನ್ನು ಕೂಡ ಹೀರ್ಕೊಳ್ಳುವ ಶಕ್ತಿ ಕಲ್ಲುಪ್ಪಿಗೆ ಇದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದು ಎಲ್ಲ ಕೆಟ್ಟ ಎನರ್ಜಿಗಳನ್ನೆಲ್ಲ ಆ ನೆಲ ಒರೆಸಿದ ನೀರಲ್ಲಿ ಅದು ಎಳ್ಕೊಳ್ತದೆ ಆಯಿತಾ, ನಿಮ್ಮ ಮನೆಯಲ್ಲಿರುವುದು. ಆಮೇಲೆ ಏನು ಮಾಡ್ತದೆ ಅಂತ ಹೇಳಿದರೆ, ಆ ನೀರನ್ನುಂಟಲ್ಲ ಮನೆ ಒಳಗಡೆ ಚೆಲ್ಲಿಕ್ಕೆ ಹೋಗಬೇಡಿ, ಮನೆ ಹೊರಗಡೆ ಚೆಲ್ಲಿ ಬನ್ನಿ. ಯಾಕಂತ ಹೇಳಿದರೆ ಮನೆ ಒಳಗಡೆ ಚೆಲ್ಲಿದರೆ ಅದು ಅಲ್ಲೇ ಇರ್ತದೆ. ಆದ್ದರಿಂದ ಮನೆ ಹೊರಗಡೆ ನೀರನ್ನು, ನೆಲ ಒರೆಸಿದ ನೀರನ್ನು ಮನೆಯ ಹೊರಗಡೆ ಚೆಲ್ಲಿ ಬನ್ನಿ. ಅದ್ರ ನಂತರ ಏನು ಮಾಡಬೇಕು, ನಿಮ್ಮ ಮನೆಯಲ್ಲಿ ತುಂಬ ಗಲಾಟೆ ಆಗ್ತಾ ಉಂಟು, ಕಿರಿಕಿರಿ ಆಗ್ತಾ ಉಂಟು ಅಂತ ಹೇಳ್ಕೊಂಡಾದರೆ, ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿವಸ ಉಂಟಲ್ಲ, ಒಂದೊಂದು ಉಪ್ಪಿನ ಗಂಟು, ಕಲ್ಲುಪ್ಪು ಉಂಟಲ್ಲ, ಆ ಕಲ್ಲುಪ್ಪನ್ನು ಗಂಟು ಮಾಡಿ ಕಟ್ಟಿ, ಬಟ್ಟೆಯಲ್ಲಿ ಕಟ್ಟಿ ಮನೆಯ 4 ಮೂಲೆಯಲ್ಲಿ ಕೂಡ ಇಡಿ. 4 ಮೂಲೆಯಲ್ಲಿ ಇಟ್ಟರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಉಂಟಲ್ಲ ಏನಾದರೂ ಕೆಟ್ಟ ಶಕ್ತಿಗಳು ಆ ಮೂಲೆಯಲ್ಲಿ ಸೇರ್ಕೊಂಡಿರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೆಗೆಟಿವ್ ಎನರ್ಜಿ ಆಗಲಿ ಅಥವಾ ಕೆಟ್ಟ ಕಣ್ಣಿನ ದೃಷ್ಟಿ ಆಗಲಿ, ಯಾರೋ ಒಬ್ರು ಇವಾಗ ನಿಮ್ಮ ಮನೆಗೆ ಬಂದು ನೋಡಲಿಕ್ಕೆ ಬಂದರು ಆಯಿತಾ, ನೋಡಲಿಕ್ಕೆ ಬರುವಾಗ ಏನಾಗುತ್ತೆ ಅಂತ ಹೇಳಿದರೆ, ಅವರೊಂದು ಕೆಟ್ಟ ಎನರ್ಜಿ ಹಾಕಿ ಮನೆಯಿಂದ ಹೊರಗಡೆ ಹೋದರು, ಕೆಟ್ಟ ದೃಷ್ಟಿ ಹಾಕಿ ಹೊರಗಡೆ ಹೋದರು, ಆ ತರಹದ್ದು ಏನು ಇದ್ರೂ ಕೂಡ ಆ ಕಲ್ಲುಪ್ಪು ಎಳ್ಕೊಳ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದನ್ನು ನೀವೇನು ಮಾಡಿ ಅಂತ ಹೇಳಿದ್ರೆ, ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಚೇಂಜ್ ಮಾಡಬಹುದು, ಅಥವಾ ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಆ ಕಲ್ಲುಪ್ಪನ್ನು ತಗೊಂಡು ಹೋಗಿ ಎಸ್ದು ಉಂಟಲ್ಲ, ಪುನಃ ಗಂಟನ್ನು ಮಾಡಿ ಹೊಸ ಕಲ್ಲುಪ್ಪನ್ನು ಇಟ್ಟರೆ ಉಂಟಲ್ಲ, ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಮನೆ ಯಾವತ್ತೂ ಕೂಡ ನೆಮ್ಮದಿಯಿಂದ ಇರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಗೃಹಿಣಿಯರ ಹತ್ರ ಉಂಟಲ್ಲ, ನಮ್ಮ ಮನೆ ಸ್ವರ್ಗ ಮಾಡಲಿಕ್ಕೂ ಕೂಡ ಆಗುತ್ತೆ, ನರಕ ಮಾಡಲಿಕ್ಕೂ ಕೂಡ ಆಗುತ್ತೆ ಆಯಿತಾ. ಸ್ವರ್ಗ ಮಾಡಬೇಕಾದ್ರೆ ಏನು ಮಾಡಬೇಕು, 5 ಕ್ರಮ ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಂಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.